ಚಾಮರಾಜನಗರ ಜಿಲ್ಲೆ ಮಲೆ ಮಹದೇಶ್ವರ ಬೆಟ್ಟದ ಪುಣ್ಯಕ್ಷೇತ್ರದಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ದೀಪಾವಳಿ ಜಾತ್ರೆ ಅಂಗವಾಗಿ ಕಳೆದ 3 ದಿನಗಳಿಂದ ಸಹಸ್ರಾರು ಜನ ಇಲ್ಲಿ ಜಮಾಯಿಸಿದ್ದಾರೆ. ಸುಮಾರು 3 ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಈಗ ದರ್ಶನವನ್ನು ಪಡೆದಿದ್ದಾರೆ. ಈ ದಿನ ಮಂಗಳವಾರ ಅಮಾವಾಸ್ಯೆ ಪ್ರಯುಕ್ತ ಎಣ್ಣೆಮಜ್ಜನ ಸೇವೆ ನಿನ್ನೆ ಸೋಮವಾರ ಸಹಸ್ರಾರು ಭಕ್ತಾದಿಗಳು ಮಾದಪ್ಪನ ದರ್ಶನವನ್ನು ಪಡೆದರು ಮತ್ತು ಮಂಗಳವಾರ ನಡೆದಂಥ ಅಮಾವಾಸ್ಯೆ ಪೂಜೆಗೆ ತುಂಬಿ ಹರಿದಿದ್ದಂತಹ ಜನಸ್ತೋಮ ಕರ್ನಾಟಕ, ತಮಿಳುನಾಡು ಸೇರಿದಂತೆ ಅನೇಕ ಕಡೆಗಳಿಂದ ಬಂದಂತಹ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಬೆಂಗಳೂರು, ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ತುಮಕೂರು, ರಾಮನಗರ ಸೇರಿದಂತೆ ಕನಕಪುರ ಭಾಗಗಳಿಂದ ಅನೇಕ ಭಕ್ತಾದಿಗಳು ಕೆ ಆರ್ ನಗರ ಮತ್ತು ನಂಜನಗೂಡು ಸೇರಿದಂತೆ ಅನೇಕ ಕಡೆಯಿಂದ ಗುಂಡ್ಲುಪೇಟೆ ವಿವಿಧ ಭಾಗಗಳಿಂದ ಕಾಲ್ನಡಿಗೆಯಲ್ಲೂ ಸಹ ಸಹಸ್ರಾರು ಭಕ್ತಾದಿಗಳು ಮಹದೇಶ್ವರನ ಬೆಟ್ಟಕ್ಕೆ ಕಳೆದ ಒಂದು ವಾರದಿಂದಲೂ ಕೂಡ ಸೇವೆ ಸಲ್ಲಿಸಲು ಆಗಮಿಸಿದ್ದರು. ಮಾದಪ್ಪ ಭಕ್ತಾದಿಗಳ ಲಕ್ಷಾಧಿಪತಿ ಮತ್ತು ಮಾದಪ್ಪ ಲಕ್ಷಗಟ್ಟಲೆ ಭಕ್ತರುಗಳನ್ನು ಆಕರ್ಷಿಸುತ್ತಿರುವ ಭಕ್ತರ ಆರಾಧ್ಯ ದೈವ ಮತ್ತು ಕೋಟಿಗಟ್ಟಲೆ ಇವಾಗ ಹುಂಡಿ ಎಣಿಕೆ ಮತ್ತು ಸೇವಾ ಕಾರ್ಯಗಳು ಮತ್ತು ವಿವಿಧ ಉತ್ಸವಗಳಲ್ಲಿ ಸಂಗ್ರಹವಾಗ್ತಾ ಇದೆ. ಬೆಳ್ಳಿ ರಥೋತ್ಸವ ಆಗ್ಬೋದು, ಚಿನ್ನ ರಥೋತ್ಸವ ಆಗ್ಬೋದು, ಮಾದಪ್ಪನ ಹುಂಡಿ ಸಹ ತುಂಬಿ ತುಳುಕುತ್ತಿದೆ. ಹಾಗಾಗಿ ಪ್ರತಿ ತಿಂಗಳು 2 ತಿಂಗಳಿಗೊಮ್ಮೆ ಹುಂಡಿ ಎಣಿಕೆ ಮಾಡಿದಾಗ 2 ಕೋಟಿಗಿಂತ ದಾಟುತ್ತಿರುವ ದಾಖಲೆಗಳು ಈಗ ಸಂಗ್ರಹವಾಗ್ತಾ ಇದೆ. ಹುಂಡಿ ಎಣಿಕೆ ದೀಪಾವಳಿ ಪ್ರಯುಕ್ತ ವರ್ಣರಂಜಿತ ದೀಪಾಲಂಕಾರ ಮತ್ತು ಹೂವಿನ ಅಲಂಕಾರ ದೇವಸ್ಥಾನ ಸುತ್ತಮುತ್ತ ಏರ್ಪಡಿಸಲಾಗಿತ್ತು. ಪೂಜೆ ವಿಧಿವಿಧಾನಗಳು ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಸಾಲೂರು ಶ್ರೀಗಳಂಥ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ಇಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು ಮತ್ತು ಪೂಜೆಗಳಲ್ಲಿ ಪಾಲ್ಗೊಂಡಿದ್ದರು. ಮತ್ತು ಪ್ರಾಧಿಕಾರದ ಕಾರ್ಯದರ್ಶಿ ಈ ರಘು ಕೂಡ ಈ ಎಲ್ಲ ಜವಾಬ್ದಾರಿಗಳನ್ನು ಸೂಕ್ತವಾಗಿ ಇಲ್ಲಿನ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳು ಮತ್ತು ದೇವಸ್ಥಾನದ ಆಡಳಿತ ವ್ಯವಸ್ಥೆ ಸೇರಿದಂತೆ ದೇವಸ್ಥಾನದ ಪೂಜಾ ಕಾರ್ಯಗಳು ಮತ್ತು ಆಡಳಿತ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದರ ಫಲದಲ್ಲಿ ಜಾತ್ರೆ, ದೀಪಾವಳಿ ಜಾತ್ರೆಗೆ ಒಂದಷ್ಟು ಮೆರುಗು ಬಂದಿದೆ. ಹಾಗಾಗಿ ಇಲ್ಲಿನ ಉತ್ಸವಗಳಿಗೆ ಬಹಳಷ್ಟು ಭಕ್ತಾದಿಗಳು ಮಳೆ, ಚಳಿ, ಮಳೆ, ಗಾಳಿ ಎನ್ನದೇ ಸುತ್ತಮುತ್ತಲ ಕರ್ನಾಟಕ, ತಮಿಳುನಾಡುಗಳಿಂದ ಬಂದು ತುಂಬಿ ಹರಿತಿದ್ದು ವಿಶೇಷವಾಗಿತ್ತು. ಹಾಗಾಗಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈ ಜಾತ್ರೆ ಒಂದು ಸಂಭ್ರಮ. ಮಹಾರಥೋತ್ಸವ ಬುಧವಾರ ಸಹ ನಡೆಯಲಿದೆ. ಮೂಡಲಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.